ಚರ್ಚೆ ಆಗ್ತಿದೆ ಸರ್. ನನಗೆ ಆಫರ್, ಬಿಜೆಪಿ ಅವರು ಆಫರ್ ಕೊಟ್ಟಿದ್ರು, ಪಕ್ಷಕ್ಕಾಗಿ ಜೈಲಿಗೆ ಹೋಗಿದ್ದೆ ಅನ್ನೋ ಮಾತನ್ನ ಹೇಳಿದ್ರು.
ಬಿಜೆಪಿ ನಾಯಕರು ಕರೆ ಮಾಡಿ ಆಫರ್ ಕೊಟ್ಟಿದ್ರು, ಜೈಲಿಗೆ ಹೋಗ್ತೀರಾ ಅಥವಾ ಜೈಲಿಗೆ ಹೋಗ್ತೀರಾ ಅಥವಾ ಡಿ ಸಿ ಎಂ ಆಗ್ತೀರಾ ಅಂತ ಹೇಳಿ ಆಫರ್ ಕೊಟ್ಟಿದ್ರು ಅನ್ನುವಂತ ವಿಚಾರ ಬಿಜೆಪಿ ಅವ್ರು ಜಾಸ್ತಿ ಚರ್ಚೆ ಮಾಡ್ತಾರೆ.
ಅವರೆಲ್ಲ ಆಫರ್ ಕೊಟ್ಟಿದ್ದು, ಆಫೀಸರ್ ಕೊಟ್ಟಿದ್ದು ಅಂತ ಹೇಳಿದ್ರು. ನಾಯಕರು ಆಹ್ವಾನ ಮಾಡಿದ್ರು ಅಷ್ಟೇ, ಆಫೀಸರ್ ಕೊಟ್ಟಿದ್ರು ಅನ್ನೋದನ್ನ ನಾನು ಹೇಳಿದ್ದೇನೆ. ನಾನು ಏನ್ ಹೇಳಿದ್ದೀನಿ ಅದು ಸರಿಯಾಗಿ ಮಾಡಿ. ಬಿಜೆಪಿ ನಾಯಕರು ಜೈಲು ಹೋಗುವಂತ ಯಾರು ನಾನು ಹೇಳಿಲ್ಲ.
ಇಡಿ ಅಧಿಕಾರಿಗಳ ಕಡೆಯಿಂದ ಹೇಳಿಸಿದ್ರು.
ಬಿಜೆಪಿ ಹೇಳಿದ್ದಾರೆ, ನಾನು ಹೆಸರು ನಾನು ಹೇಳಿದ್ದೀನಲ್ಲ, ಹೆಸರು ಹೇಳಿದೆ, ಡೆಸಿಗ್ನೇಷನ್ ಹೇಳಿದ್ದೀನಲ್ಲ. ಈಗ ಅದ್ರ ಬಗ್ಗೆ ಚರ್ಚೆ ಬೇಡ, ಅದೆಲ್ಲ ಆಗೋಯ್ತು, ಐದು ವರ್ಷ ಮುಗಿದೋಯ್ತು. ಅದಕ್ಕೆಲ್ಲ ವಾಪಸ್ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿದೀವಿ. ಕೆಲವು ವಿಚಾರ ತಿಳಿಸಿದ್ವಿ ಅಷ್ಟೇ, ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಏನು ಇದು ಕಟ್ಟು ಸತ್ಯ ಏನಿಲ್ಲ. ಬೇಕಾದ್ರೆ ಹೆಸರು ಹೇಳುವಂತಾದ್ರೆ ಇಲ್ಲಿ ಹೇಳಕ್ ಇಲ್ಲ, ಯಾವ್ದಾದ್ರು ಅಸೆಂಬ್ಲಿ ಬೇಕಾದ್ರೆ ಹೇಳುವಂತ ಅಲ್ಲಿ ಬಿಜೆಪಿಯವರು ಬೇಕಾದ್ರೆ ಹೇಳ್ತೀನಿ ನಾನು.
ಒಂದು
ರೆಕಾರ್ಡ್ ಬರ್ಬೇಕು. ಬೇಕಾದ್ರೆ ಅಸೆಂಬ್ಲಿಲಿ ಇರುವಂತ ಎಂ ಎಲ್ ಎ ಕೈಲೇ ಹೇಳಿಸ್ತೀನಿ ನಾನು, ಯಾರು ಕರೆದಿದ್ರು ಯಾರು ಮಾಡಿದ್ರು.
ಇದು ರೆಕಾರ್ಡ್ ಆಗುತ್ತೆ.